ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 53ನೇ ಅಧ್ಯಾಯ 3-4 ವಾಕ್ಯಗಳು. Isaiah chapter 53 verse 3 and 4. ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಷ್ಟಕ್ಕೂ ಒಳಗಾದವನು, ವ್ಯಾಧಿ ಪೀಡಿತನು, ಜನರು ಮುಖವನ್ನು ಓರೆ ಮಾಡಿಕೊಳ್ಳುವ ಧಿಕ್ಕಾರಕ್ಕೆ ಒಳಗಾದವನು ಆಗಿದ್ದನು. ನಾವು ಅವನನ್ನು ಲಕ್ಷ್ಯಕ್ಕೆ ತರಲೇ ಇಲ್ಲ. ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು. ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೋ ಅವರು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನೋಡಿರಿ, ಇಲ್ಲಿ ಯೇಸುಸ್ವಾಮಿ ಯಾವ ರೀತಿಯಾಗಿ ನಡೆಸಲ್ಪಟ್ಟರು, ಯಾವ ರೀತಿಯಾಗಿ ನೋಡಲ್ಪಟ್ಟರು ಜನರು. ಆ ದಿನದಲ್ಲಿ, ಆ ಕಾಲದಲ್ಲಿ ಇದ್ದ ಜನರು ಏನು ಎಂಬುದಾಗಿ ಯೇಸುಸ್ವಾಮಿಯನ್ನು ನೋಡಿದರು ಅಥವಾ ಅವರು ಲೆಕ್ಕ ಮಾಡಿದರು ಅಥವಾ ಯಾವ ರೀತಿಯಾಗಿ ಅವರ ದೃಷ್ಟಿ ಇತ್ತು ಯೇಸುಸ್ವಾಮಿಯನ್ನು ನೋಡುವಾಗ. ಇವರು ದೇವರಿಂದ ಪೀಡಿತರು, ದೇವರೇ ಇವರು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡುತ್ತಾರೆ ಎಂಬಂತೆ ಜನರು, ಈ ಜಗತ್ತು ನೋಡುತ್ತಾ ಇತ್ತು. ಜನರು ಇವರು ಪಡುವಂತಹ ಯೇಸುಸ್ವಾಮಿ ಪಟ್ಟ ಬಾಧೆಗಳು, ಹೊತ್ತುಕೊಂಡ ಆ ಹೊರೆ, ಆ ಶಿಲುಬೆಯ ಹೊರೆ ಎಲ್ಲವನ್ನ ನೋಡುವಾಗ ಅವರು ಏನೋ ಒಂದು ಪನಿಷ್ಮೆಂಟು ಇವರ ತಪ್ಪಿಗೆ ಕೊಡಲ್ಪಡುತ್ತಾ ಇದೆ ಎಂಬುದಾಗಿ ಆ ಕಾಲದ, ಆ ಊರಿನ ಆ ಒಂದು ಕಾನೂನು ಪ್ರಕಾರವಾಗಿ ಯೇಸುಸ್ವಾಮಿಗೆ ಕೊಡಲ್ಪಟ್ಟಂತಹ ಒಂದು ಶಿಕ್ಷೆ ಇದು ಎಂಬುದಾಗಿ ನೋಡುವವರು, ತಿಳ್ಕೊಂಡವರು ಅಂದುಕೊಂಡ ಕಾರ್ಯಗಳು. ಧಿಕ್ಕರಿಸಲ್ಪಟ್ಟವನು ನೋಡಿರಿ, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಷ್ಟಕ್ಕೆ ಒಳಗಾದವನು, ವ್ಯಾಧಿ ಪೀಡಿತನು, ಜನರು ಮುಖವನ್ನು ಓರೆ ಮಾಡಿಕೊಳ್ಳುವ ಧಿಕ್ಕಾರಕ್ಕೆ ಒಳಗಾದವನು ಆಗಿದ್ದನು. ಜನರು ಲಕ್ಷ್ಯಕ್ಕೆ ತರಲೇ ಇಲ್ಲ. People did not even think, ಯಾಕೆ ಯೇಸು ಸ್ವಾಮಿಯನ್ನ ಶಿಲುಬೆಗೆ ಹಾಕುತ್ತಾ ಇದ್ದಾರೆ? ಇವತ್ತು ಕೂಡ ಇಂಥ ಭಾವನೆ ನಮ್ಮಲ್ಲಿ ಇರಬಹುದು, ಇಂಥ ಯೋಚನೆ ನಮ್ಮಲ್ಲಿ ಇರಬಹುದು. ಯಾತಕ್ಕೆ ಇಷ್ಟೆಲ್ಲ, ಯಾಕೆ ಇಷ್ಟು ದೊಡ್ಡ ಒಂದು ಶಿಕ್ಷೆ, ಇಷ್ಟು ದೊಡ್ಡ ಒಂದು ಶಿಲುಬೆಯ ಮರಣ, ಇಷ್ಟೆಲ್ಲ ಏಟುಗಳು, ಚಾಟಿ ಏಟುಗಳು, ಮುಳ್ಳಿನ ಕಿರೀಟವು, ಮಳೆಗಳು, ಕೈಗಳಲ್ಲಿಯೂ ಕಾಲುಗಳಲ್ಲಿಯೂ ಮಳೆಗಳು, ಇಷ್ಟೆಲ್ಲ ಬಾಧೆಗಳು ಯಾಕೆ ಎಂಬುದಾಗಿ ಎಲ್ಲ ಕೆಲವರಿಗೆ ಅದು ಅರ್ಥ ಆಗುವುದಿಲ್ಲ. ಅದೇ ರೀತಿಯಾಗಿ ಆತನ ಮುಖವನ್ನು ನೋಡಲು ಸಾಧ್ಯವಾಗುತ್ತಾ ಇರಲಿಲ್ಲ. ದುಃಖ ಪೀಡಿತನು, ವ್ಯಾಧಿ ಪೀಡಿತನು. He was looking as a patient, as a sickly person. ಅಷ್ಟು ದುಃಖವುಳ್ಳವನು. ನೋಡಿ, ಯೋಚನೆ ಮಾಡಿದ್ರೆ ಆ ಶಿಲುಬೆ ಮರಣ ಮಾತ್ರ ಅಲ್ಲ, ಇಡೀ ಜಗತ್ತಿನ ಪಾಪದ ಭಾರ ತನ್ನ ಮೇಲೆ ಬಿತ್ತು.
ಆಗ ಅವರಿಗೆ ಆ ಭಾರದಲ್ಲಿ ಕುಸಿದು ಬೀಳುವ ಅಷ್ಟು ರೀತಿ, ಅಷ್ಟು ದುಃಖ, ಅಷ್ಟು ಮನೋವ್ಯಥೆ, ಅದೆಲ್ಲ ಅವರು ಗೆತ್ಸೆಮನೆ ತೋಟದಲ್ಲಿ ತೋರಿಸುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಅವರು ಅಷ್ಟು ಮನೋ ದುಃಖ, ಅಷ್ಟು he was like ಒಂದು ದುಃಖ ಪೀಡಿತರು, ಒಂದು ವ್ಯಾಧಿ ಪೀಡಿತರು ಹೇಗೆ ಇರುತ್ತಾರೆ ದುರ್ಬಲರಾಗಿ, ಅದೇ ರೀತಿಯಲ್ಲಿ ಅವರು ಕಾಣಿಸಿಕೊಂಡರು. ಜನರು ಅವರನ್ನು ಧಿಕ್ಕರಿಸಿದರು, ಮುಖವನ್ನು ಓರೆ ಮಾಡಿಕೊಂಡರು. ಆದರೂ ದೇವರು ಅದನ್ನೆಲ್ಲ ಯಾತಕ್ಕೆ ಮಾಡಿದರು ಎಂಬುದಾಗಿ ನೋಡುವಾಗ, ನನ್ನ ಅಪರಾಧಗಳಿಂದಲೇ, ನನ್ನ ದ್ರೋಹದ ದೆಸೆಯಿಂದಲೇ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದರು. ಆತನ ಹೊತ್ತ ಹೊರೆ ನಮ್ಮ ಸಂಕಟವೇ ಹೌದು. ನಾವಾದರೂ ಅವರು ದೇವರಿಂದ, ಓ ಹಾಲೆಲೂಯ, ನಾವು ಬಾಧಿತರು, ಪೆಟ್ಟು ತಿಂದವರು, ಕುಗ್ಗಿಸಲ್ಪಟ್ಟವರು ಎಂದು ಭಾವಿಸಿಕೊಂಡೆವು. ನಮ್ಮ ದ್ರೋಹಗಳನ್ನು, ನಮ್ಮ ಸಂಕಟಗಳನ್ನು, ನಮ್ಮ ಬಾಧೆ, ನಮ್ಮ ಪಾಪ, ಇದನ್ನೆಲ್ಲ ದೇವರ ಮೇಲೆ ಹೊತ್ತುಕೊಂಡು ಅವರು ಆ ರೀತಿಯಾಗಿ ಒಂದು ಕೆಳಗಡೆ ತಳ್ಳಲ್ಪಟ್ಟವರಾಗಿ, he was crushed, he was wounded, he was pierced ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಇದೆಲ್ಲವೂ ಯಾತಕ್ಕೆ? ನನಗಾಗಿಯೂ ನಿಮಗಾಗಿಯೂ ಈ ಎಲ್ಲ ಅವಸ್ಥೆಯನ್ನು ಅವರು ಒಳಗಾಗಿ ಹೋಗಿ ಪ್ರವೇಶ ಮಾಡಿದರು, ದಾಟಿದರು, ಅದನ್ನು ಅವರು ಹಾದು ಹೋದರು. He took on his body, he took on his head. ಆತನ ನರಗಳಿಂದ, ಆತನ ರಕ್ತದಿಂದ, ರಕ್ತನಾಳಗಳಿಂದ, ತಲೆಯಿಂದ ಅಂಗಾಲ್ವರೆಗೂ ಎವ್ರಿ ಕೈಂಡ್ ಆಫ್ ಟಾರ್ಚರ್ ಅವರು ಹಾದು ಹೋದರು. ಯಾತಕ್ಕಾಗಿ? ನಮ್ಮ ಸಂಕಷ್ಟಗಳನ್ನು ಹೊತ್ತುಕೊಂಡರು, ನಮ್ಮ ವ್ಯಾಧಿಯನ್ನು ತನ್ನ ಮೇಲೆ ಹಾಕಿಕೊಂಡರು. ಹಲ್ಲೆಲೂಯಾ. ಈ ರೀತಿಯಾದ ಬಾಧೆ, ಈ ರೀತಿಯಾದ ಸಂಕಟ ನಮಗಾಗಿಯೂ ನಿಮಗಾಗಿಯೂ, ಅದು ಅವರ ಸಂಕಟ ಅಲ್ಲ, ಅದು ಅವರ ಪಾಪದ ಪ್ರತಿಫಲ ಅಲ್ಲ, ದಂಡನೆ ಅಲ್ಲ, ಅದು ನಮ್ಮ ಪಾಪದ ದಂಡನೆ, ಅದು ನಮ್ಮ ದ್ರೋಹದ ದಂಡನೆ. ಯೋಚನೆ ಮಾಡಿ ನೋಡೋಣ. He was looking so bad, he was marred his face. ಅವರ ಮುಖವನ್ನು ನೋಡುವಾಗ ನೋಡತಕ್ಕ ಸೌಂದರ್ಯ ಇರಲಿಲ್ಲ. Nobody would see the second time. ಅಷ್ಟು ಮೋಸವಾಗಿ ಇತ್ತು. ಅಂಥ ದೆಸೆ, ಅಂಥ ಪರಿಸ್ಥಿತಿ ನಮ್ಮಿಂದಲೇ, ನಮಗಾಗಿಯೇ ಎಂಬುದಾಗಿ ಯೆಶಾಯ ಬರೀತಾ ಇದ್ದಾರೆ ಎಷ್ಟೋ ವರ್ಷಗಳ ಹಿಂದೆ. ನೋಡಿ, ಯೋಚನೆ ಮಾಡೋಣವ, ನಮಗಾಗಿ ಯೋಚನೆ ಮಾಡೋಣ. ಅದು ಬಂದುಬಿಟ್ರೆ ನಮಗಾಗಿ, ನನಗಾಗಿ ದೇವರು ಮಾಡಿದ್ದಾರೆ ಇದನ್ನು ಎಂಬುದಾಗಿ ಬರುವಾಗ ತಪ್ಪು ಮಾಡಲು ಆಗುವುದಿಲ್ಲ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ನಮ್ಮ ತಪ್ಪುಗಳು ಪಶ್ಚಾತ್ತಾಪ ಪಡೋಣ. ದೇವರೇ, ನನ್ನ ಸ್ಥಳದಲ್ಲಿ ನನಗಾಗಿ, ನನ್ನ ಪರವಾಗಿ, ನನ್ನ ಪಾಪಗಳ ದೆಸೆಯಿಂದ, ನನ್ನ ರೋಗಗಳ ದೆಸೆಯಿಂದ, ನನ್ನ ಶಾಪದ ಜೀವನವನ್ನು ಮುಗಿಸುವುದಕ್ಕಾಗಿ, ನನ್ನ ರೋಗದಿಂದ ನನಗೆ ಬಿಡುಗಡೆ ಕೊಡುವುದಕ್ಕಾಗಿ ನೀನು ನಿನ್ನ ಪೂರ್ತಿ ನಿನ್ನ ಜೀವಮಾನವನ್ನು ಒಪ್ಪಿಸಿಕೊಟ್ಟೆ ಸ್ವಾಮಿ. ಬದುಕಬೇಕಾದ ವಯಸ್ಸಿನಲ್ಲಿ ಮರಣವನ್ನು, ಶಿಲುಬೆಯ ಮರಣವನ್ನು ಹೊತ್ತುಕೊಂಡೆ ಸ್ವಾಮಿ. ಅಂಗೀಕಾರ ಮಾಡದೆ ಮುದ್ದಿಟ್ಟು ಅದನ್ನು ನೀವು ಎಸಪ್ಪ, ನೀವು ಅದನ್ನು ಎಸಪ್ಪ ಒಂದು ವೈರಾಗ್ಯವಾಗಿ ನೀವು ಅದನ್ನು ಆಸೆಪಟ್ಟು ಅದನ್ನು ಆರಿಸಿಕೊಂಡಿದ್ದೀರಿ ಏಸಪ್ಪ. ನಾವು ನಿಮಗಾಗಿ ಜೀವಿಸಬೇಕು, ನಿಮಗೆ ದ್ರೋಹ ಮಾಡಬಾರದು. ಇನ್ನು ಮುಂದೆ ನಾವು ದ್ರೋಹಿಗಳಾಗಬಾರದು, ಅಪರಾಧಿಗಳಾಗಿರಬಾರದು. ನಮಗೆ ಸಹಾಯ ಮಾಡ್ರಿ ರಾಜ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಈ ಇಡೀ ಅಧ್ಯಾಯದಲ್ಲಿ ಓದಿ ನೋಡುವಾಗ ನಾವು ದಾರಿ ತಪ್ಪಿ ಹೋಗಿದ್ದೆವು. ಆದರೆ ನಮ್ಮನ್ನು ದಾರಿಗೆ ತರಬೇಕಾಗಿ, ನಮ್ಮನ್ನು ಕ್ಷಮಿಸಬೇಕಾಗಿ, ನಮ್ಮ ಗಾಯಗಳನ್ನು ವಾಸಿ ಮಾಡಬೇಕೆಂಬುದಾಗಿ ಅವರು ಗಾಯಗಳನ್ನು ಹೊಂದಿಕೊಂಡರು. ನಮ್ಮ ಗಾಯಗಳನ್ನು ಶೋಧಿತರಾಗುವ ನಮ್ಮನ್ನು ಬಿಡಿಸುವುದಕ್ಕಾಗಿ ಅವರು ಶೋಧನೆಗೆ ಒಳಗಾದರು, ಬಾಧೆಗೆ ಒಳಗಾದರು. It was only for you, it was only for me. Hallelujah. Not for any personal gain. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.